हाँ, देखना अभी।
ಕರ್ನಾಟಕ ರಾಜ್ಯದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ದಂಡಾಧಿಕಾರಿಗಳು, ಶಾಸಕರು ಹೇಳಿದಂತೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಗೀತಾ ಮೇಡಮ್ ಅವರಿಗೆ ಈ ಒಂದು ಅಂಬಿಗರ ಚೌಡಯ್ಯ ಒಂದು ಇದನ್ನು ಕೊಡೋದ್ರ ಮುಖಾಂತರವಾಗಿ ಆದರ್ಶ ಸ್ವಾಗತ ನಮ್ಮ MULBAGAL ತಾಲೂಕಿನ ತಹಸೀಲ್ದಾರರು ಹಾಗೂ ಹಿರಿಯ ಮಾಜಿ ನೌಕರರ ಸಂಘದ ಅಧ್ಯಕ್ಷರು ಸುಬ್ರಹ್ಮಣ್ಯಂ ಸರ್ ಅವರು, ಆಂಜನೇಯ ಸ್ವಾಮಿ ದೇವಸ್ಥಾನದ ಉಸ್ತುವಾರಿ ನೋಡ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಆಗಮಿಸಿದ್ದಾರೆ. ಅವ್ರಿಗೂ ಸಹಿತ ಆದರ್ಶ ಸ್ವಾಗತವನ್ನು. ಅದೇ ರೀತಿ ನಮ್ಮ ಜನಾಂಗದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾಗರಾಜಪ್ಪನವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗರಾಜ್ ಅವರು ಮತ್ತು ಖಜಾಂಚಿಗಳಾಗಿರ್ತಕ್ಕಂಥ ನಾಗರಾಜ್ ಅವರು, ಎಲ್ಲ ತಾಲೂಕಿನ MULBAGAL ತಾಲೂಕಿನಲ್ಲಿರ್ತಕ್ಕಂಥ ಬೈಕೂರು, ಹೆಬ್ಬಣಿ, ತಾಯಲೂರು, ಹೂಕುಂಟೆ, ಆಲಂಗೂರು ಮತ್ತು ನಂಗಲಿ ಎಲ್ಲಾ ಕೇಂದ್ರಗಳಿಂದಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈಗ ತಾನೇ ಆಗಮಿಸ್ತಾ ಇರ್ತಕ್ಕಂಥ ನಮ್ಮ ಬಿ ಒ ಕಚೇರಿಯ ಸಮನ್ವಯಕಾರರಾದಂತಹ ಶ್ರೀಯುತ ಸೋಮೇಶ್ ಸರ್ ಅವರು ಸಹಿತ ಆದರ್ಶ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ MULBAGAL ತಾಲೂಕಿನ ಸಮಸ್ತ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೂ ಸಹಿತ ಆದರ್ಶ ಸ್ವಾಗತವನ್ನು ಬಯಸ್ತಾ ಈ ಪೂಜೆ ಮಾಡುವುದರೊಂದಿಗೆ ಮೇಡಮ್ ಅವರು ಉದ್ಘಾಟನೆ ಮಾಡಿಕೊಡ್ಬೇಕು. ಮತ್ತೆ ಆಚೆ ಕಡೆನೂ ಸಹಿತ ಒಂದು ಬ್ಯಾನರ್ ಇಟ್ಟಿದ್ವಿ, ಅಲ್ಲೂ ಸಹಿತ ಪೂಜೆ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ತಾಲೂಕು ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅವರಿಗೆ ಜೈ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ ಜೈ. ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ.
ಜೈ ಅಂಬಿಗ ಚೌಡಯ್ಯನವರಿಗೆ ಜೈ, ಅಂಬಿಗ ಚೌಡಯ್ಯನವರಿಗೆ ಜೈ, ಅಂಬಿಗ ಚೌಡಯ್ಯನವರಿಗೆ. ಸ್ವಂತ ಅದಿ.
ಎಲ್ರೂ ತಗೊಳ್ಳಿ.
ಇನ್ನೊಂದ್ಸತಿ ಹೋಗೋ ದಿನೋ, ಏ ದಿನೋ.
ನಿಜಶರಣರ ಚೌಡಯ್ಯ ಅಂಬಿಗ ಚೌಡಯ್ಯನವರ ಜಯಂತಿಯನ್ನ ಇವತ್ತು
ಅಣ್ಣ, ಸ್ವಲ್ಪ ಹಿಂದ್ಗಡೆ ಹೊಟ್ಟೋಗಿ.
ಇಲ್ಲ, ಹೂವು ಆಗ್ತಿದ್ದಾರೆ, ಬೇಡ.
ಅದ್ದೂರಿಯಾಗಿ ನಮ್ಮ ತಾಲೂಕು ಕಚೇರಿಯಲ್ಲಿ ಸರ್ಕಾರದ ವತಿಯಿಂದ ಹಾಗೂ ನಮ್ಮ ಜನಾಂಗದ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕು ಅಧಿಕಾರಿಗಳು, ವರ್ಗದವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಆಗಮಿಸಿದ್ದಾರೆ. ಈ ಸಮಯದಲ್ಲಿ ನಮ್ಮ ಜನಾಂಗದ ಸಮುದಾಯದ ಒಂದು ದಿನದರ್ಶಿಕೆ ಕ್ಯಾಲೆಂಡರ್ ಅನ್ನ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಕ್ಯಾಲೆಂಡರ್ ಉದ್ಘಾಟನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಹಸೀಲ್ದಾರ್ ಮೇಡಮ್ ಮನವಿ ಮಾಡ್ಕೊಳ್ತಾ ಈಗ ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಮಾಡಾದ್ಮೇಲೆ ನಮ್ಮ ಮನವಿಯನ್ನು ಸಹಿತ ಇಲ್ಲೇ ಸರ್ ಕೊಡ್ತೀವಿ. ಆ ಮನವಿಯನ್ನು ಸ್ವೀಕರಿಸಿ ನಮ್ಮ ಜನಾಂಗದ ಬಗ್ಗೆ ಇರ್ತಕ್ಕಂಥ ಕಾಳಜಿಯನ್ನು ಸಹಿತ ನಮ್ಮ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ಸೌಲಭ್ಯಗಳ ಬಗ್ಗೆ ಸಹಿತ ಮನವಿ ಸಲ್ಲಿಸ್ತೀವಿ. ಅದನ್ನ ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಳ್ತಾ ಕ್ಯಾಲೆಂಡರ್ ಉದ್ಘಾಟನೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಗೀತಾ ಮೇಡಮ್ ಅವರಲ್ಲಿ ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೀವಿ.
ಸ್ವಲ್ಪ ನೀವು ಹಿಂದೆ ಬನ್ನಿ, ಬಿಡುಗಡೆ ಮಾಡೋದು ಪ್ಯಾನಲ್.
ಮೇಡಮ್ ಎಲ್ಲರೂ ಕೊಡ್ತೀನಿ ನಿಮ್ಗೆ.
ಅಲ್ಲ, ಈ ಕಡೆ ನೋಡಿ. ಯಾರು?
మళ్ళా మౌండ్ మళ్ళా ఇద్దాం ఉన్నా ఉన్నా.
ಜೈ ನಿಜ ಚರಣ ಅಂಬಿಗರ ಚೌಡಯ್ಯನವರಿಗೆ, ಜೈ ನಿಜ ಚರಣ ಅಂಬಿಗರ ಚೌಡಯ್ಯನವರಿಗೆ, ಜೈ ನಿಜ ಚರಣ ಅಂಬಿಗರ ಚೌಡಯ್ಯನವರಿಗೆ.
ಸಮಸ್ತ ಕುಲಬಾಂಧವರು ಹಾಗೂ ಕರ್ನಾಟಕ ಸರ್ಕಾರ ತಾಲೂಕು ದಂಡಾಧಿಕಾರಿಗಳಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಒಂಬೈನೂರ ಆರನೇ ಜಯಂತಿಯನ್ನ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಸರ್ಕಾರದ ವತಿಯಿಂದಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಿಜಚರಣರ ಅಂಬಿಗರ ಚೌಡಯ್ಯ ದಿನಾಚರಣೆ ಅಂತ ಹೇಳ್ಬಿಟ್ಟು ಈ ನಿಜಚರಣರ ಅಂಬಿಗರ ಚೌಡಯ್ಯ ದಿನಾಚರಣೆಯನ್ನ ಎರಡ್ ಸಾವಿರದ ಹದಿಮೂರರಿಂದ ಸುಮಾರು ಹದಿಮೂರನೇ ಸಾಲಿನಿಂದ ಜಾರಿಗೆ ತಂದಿರತಕ್ಕಂಥ ಸರ್ಕಾರದ ನಿಯಮದಂತೆ ಎಲ್ಲ ಪ್ರತಿ ತಾಲೂಕು ಕಚೇರಿಗಳಲ್ಲಿ, ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ಇರ್ತಕ್ಕಂಥ ಕರ್ನಾಟಕ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಈ ದಿನಾಚರಣೆ ಇವರು ಪುಣ್ಯರ ಒಂದು ನಿಜಶರಣರ ಅಂಬಿಗರು ಅಂತಂದ್ರೆ ಇವರು ನಮ್ಮ ದಾವಣಗೆರೆ ಇದು ಧಾರವಾಡ ಜಿಲ್ಲೆಯ ಹಾವೇರಿ ಜಿಲ್ಲೆಯಲ್ಲಿ ಜನಿಸಿರ್ತಕ್ಕಂಥ ಶ್ರೀಯುತ ನಿಜ ಪುರುಷರು. ಇವರು ಸುಮಾರು ಗುತ್ತಲ ಎಂಬತಕ್ಕಂಥ ರಾಜನ ಒಂದು ಆಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ರು. ಇವರು ಬಸವಣ್ಣನವರ ಸಮಕಾಲೀನ ಆಗಿರ್ತಕ್ಕಂಥ ವಚನಗಳನ್ನು ರಚನೆ ಮಾಡಿದ್ದಾರೆ. ಸುಮಾರು ವಚನಗಳನ್ನು ಅತಿ ಹೆಚ್ಚಾಗಿರ್ತಕ್ಕಂಥ ವಚನ ರಚನೆ ಮಾಡಿರ್ತಕ್ಕಂಥ ಕೀರ್ತಿ ನಿಜಚರಣರ ಅಂಬಿಗರವರಿಗೆ ಸಲ್ಲುತ್ತದೆ. ನಮ್ಮ ಈ ಬೆಸ್ತರ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ನಿಜಚರಣರ ಅಂಬಿಗರ ಚೌಡಯ್ಯನವರು ಇದೇ ರೀತಿಯಾಗಿರ್ತಕ್ಕಂಥ ಒಂದು ಕಾಯಕವೇ ಕೈಲಾಸ ಅಂತ ಹೇಳ್ಬಿಟ್ಟು ನದಿಯನ್ನು ದಾಟ್ತಕ್ಕಂಥದ್ದು, ದೋಣಿಯನ್ನು ನಡೆಸ್ತಕ್ಕಂಥದ್ದು, ತೆಪ್ಪೆ ಅಂತ ಕರೀತಾರೆ. ಆ ದೋಣಿಯನ್ನು ನಡೆಸ್ಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಒಂದು ಮಗುಗೆ ಯಾವುದೇ ರೀತಿಯಾದಂಥ ಹಾವು ಕಚ್ಚುತ್ತೆ. ಹಾವು ಕಚ್ಚಿರ್ತಕ್ಕಂಥ ಸಮಯದಲ್ಲಿ ವಾಸಿ ಮಾಡ್ತಕ್ಕಂಥ ಕಾಲದಲ್ಲಿ ಆ ಕಾಲಕ್ಕೆ ಅವರು ವೈದ್ಯವನ್ನು ಮಾಡಿ ಆ ವಾಸಿಯನ್ನು ಮಾಡ್ತಾರೆ. ಆ ಸಮಯದಲ್ಲಿ ರಾಜ ಬಂದು ಕೇಳ್ತಾರೆ, ನಿಮ್ಗೆ ಏನಾದರೂ ಆಸೆ ಇದೆಯಾ, ನಿಮ್ಗೆ ಏನಾದರೂ ದಾನ ಬೇಕಾ ಅಂತ ಕೇಳ್ತಾರೆ. ನನಗೇನು ಬೇಡ, ನನ್ನ ಜನರಿಗೆ ಏನಾದರೂ ಸ್ವಲ್ಪ ಒಳ್ಳೇದು ಮಾಡಿ ಅಂತ ಕೇಳ್ತಾರೆ. ಆಗ ಉತ್ತರದಿಂದ ದಕ್ಷಿಣಕ್ಕೆ ಹದಿನಾರು ಹದಿನಾರು ಮೈಲಿಗಳು, ಪೂರ್ವದಿಂದ ಪಶ್ಚಿಮಕ್ಕೆ ಹದಿನಾರು ಮೈಲಿಗಳ ಜಾಗವನ್ನು ಕೊಟ್ಟರೆ ಸಾಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಸಮಯದಲ್ಲಿ ಆ ರಾಜ ಗುತ್ತಲ ರಾಜ ಅವ್ರಿಗೆ ಒಂದು ದಾನವಾಗಿ ಹದಿನಾರು ಹದಿನಾರು ಮೈಲಿಗಳ ಉತ್ತರ ದಕ್ಷಿಣ ಮತ್ತು ಪೂರ್ವ ಪಶ್ಚಿಮವಾಗಿ ನೀಡ್ತಾರೆ. ಅದಕ್ಕೆ ಇವಾಗ ಚೌಡದಾನಪುರ ಅಂತ ಹೆಸರಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ದಾನವನ್ನ ಸ್ವೀಕರಿಸಿರ್ತಕ್ಕಂಥ ನಮ್ಮ ಮಹನೀಯರು ಯಾವುದೇ ಆಸೆ ಪಡದೆ ತನ್ನ ಜನರಿಗಾಗಿ ಸೇವೆ ಮಾಡಿಕೊಂಡು ಕಾಯಕವೇ ಕೈಲಾಸ ಎಂಬತಕ್ಕಂಥ ನೀತಿಯಲ್ಲಿ ಮಾಡಿರ್ತಕ್ಕಂಥ ಮಹಾನ್ ಪುರುಷರು ಅಂಬಿಗರ ಚೌಡಯ್ಯನವರು. ನಾವು ಈ ಕುಲದಲ್ಲಿ ಹುಟ್ಟಿದ್ರು ಸಹಿತ, ಮೀನು ಹಿಡಿತಕ್ಕಂಥ ಒಂದು ಕೃಷಿಯಲ್ಲಿ ಇದ್ರೂ ಸಹಿತ ಉನ್ನತವಾಗಿರ್ತಕ್ಕಂಥ ಸ್ಥಾನವನ್ನು ಅಲಂಕರಿಸತಕ್ಕಂಥ ಮಹಾನ್ ಆ ವಚನ ಸಾಹಿತ್ಯಕ್ಕೂ ಸಹಿತ ನಮ್ಮ ಬಸವಣ್ಣನವರು ಒಳ್ಳೆ ರೀತಿಯಾಗಿರ್ತಕ್ಕಂಥ ಆಸ್ಥಾನದಲ್ಲಿ ಇವರು ಇಟ್ಕೊಂಡು ಒಳ್ಳೆ ಸಲಹೆಗಳನ್ನು ಸಹಿತ ಸೂಚನೆಗಳನ್ನು ಪಾಲನೆ ಮಾಡಿರ್ತಕ್ಕಂಥ ಮಹಾನ್ ಪುರುಷರು ಅಂಬಿಗರ ಚೌಡಯ್ಯನವರು. ಈ ಒಂದು ಕುಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು MULBAGAL ತಾಲೂಕಿನಲ್ಲಿ ಸುಮಾರು ಒಂದು ಮುನ್ನೂರಿಂದ ನಾನೂರು ಜನ ಜನಸಂಖ್ಯೆ ಇದ್ರೂ ಸಹಿತ ನಾವೆಲ್ಲ ಕುಟುಂಬಗಳು ಮುನ್ನೂರಿಂದ ನಾನೂರು ಮನೆಗಳಿದೆ. ಆದ್ರೆ ನಾವು ಸಹಿತ ಒಂದು ಎರಡು ಸಾವಿರದ ಜನಸಂಖ್ಯೆ ಇದ್ರೂ ಸಹಿತ ಇವತ್ತೆಲ್ಲ ಜನಾಂಗದವರು ಸಹಿತ ಇವತ್ತು ಬಂದಿದ್ದಾರೆ. ನಮ್ಮ ಶಾಸಕರು ಹೇಳಿದ್ರು, ಇದೇ ರೀತಿ ನೀವೆಲ್ಲರೂ ಸಹಿತ ಭಾಗವಹಿಸಿ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸ್ಕೊಡಿ. ನಿಮ್ಮ ಮುಂದಿನ ದಿನಗಳಲ್ಲಿ ನಿಮಗೆ ನಿವೇಶನ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಸಮುದಾಯ ಭವನವನ್ನು ಸಹಿತ ಮಂಜೂರು ಮಾಡ್ತೀನಿ ಅಂತ ಹೇಳ್ಕೊಟ್ಟಿದ್ದಾರೆ. ಅದರ ಫಲವಾಗಿ ನಮ್ಮ ದಾ ಮೇಡಮ್ನವ್ರಿಗೂ ಸಹಿತ ಮನವಿಯನ್ನು ಸಲ್ಲಿಸಿದ್ದೀವಿ. ಮೇಡಮ್ನವರು ಸಹಿತ ಈಗ ಕಾರ್ಯ ಪ್ರವೃತ್ತರಾಗಿದ್ದಾರೆ. ಅದೇ ರೀತಿ ಅಂತ ನಮ್ಮ ಜನಾಂಗಕ್ಕೆ ಒಂದು ನಿವೇಶನವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಳತ್ತಾ, ನಾವು ಯಾವುದೇ ರೀತಿಯಂತ ನಾವು ಬರ್ತಕ್ಕಂಥ ಇಲಾಖೆಯಿಂದ ಬರ್ತಕ್ಕಂಥ ಸಮುದಾಯಗಳಾಗಿರ್ಬೋದು, ನಮಗೆ ಬೇಕು ಬಲೆಗಳಾಗಿರ್ಬೋದು, ಸೈಕಲ್ಗಳಾಗಿರ್ಬೋದು, ಅಥವಾ ಮೀನು ಹಿಡಿತಕ್ಕಂಥ ದ್ವಿಚಕ್ರ ವಾಹನಗಳಾಗಿರ್ಬೋದು, ಆಶ್ರಯ ಮನೆಗಳಾಗಿರ್ಬೋದು, ಈ ಎಲ್ಲವನ್ನು ಸಹಿತ ನಮ್ಮ ಜನಾಂಗಕ್ಕೆ ಕೊಟ್ಟು ನಮ್ಮ ಜನಾಂಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮತ್ತು ಅದೇ ರೀತಿಯಂಥ ಸ ಹಿರಿಯರ ಒಂದು ಸೇವೆಗಾಗಿ ಅವ್ರಿಗೆ ಬೇಕಾಗಿದ್ದ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಾಲೂಕು ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ, ಆ ಈ ಮನವಿ ಪತ್ರಗಳನ್ನು ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮ ಎಲ್ಲರ ಮುಖಾಂತರವಾಗಿ ನಮ್ಮ ಶಾಸಕರಿಗೂ ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದೀವಿ. ಅದನ್ನು ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೇಡಮ್ನವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಮಾರಂಭದಲ್ಲಿ ಹಾಜರಾಗಿರ್ತಕ್ಕಂಥ ಈ ಜನಾಂಗದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಎಲ್ಲ ಸದಸ್ಯರುಗಳೇ ಹಾಗೂ ನಮ್ಮ ತಾಲೂಕು ಆಫೀಸಿನ ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಕೂಡ ಇವತ್ತು ಅಂಬಿಗಡರ ಅಂಬಿಗರ ಚೌಡಯ್ಯರವರ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಅಂಬಿಗರ ಚೌಡಯ್ಯ ನಿಜವಾಗ್ಲೂ ಕೂಡ ಮಹಾನ್ ಚೇತನ. ಇವರು ಹನ್ನೆರಡನೇ ಶತಮಾನದಲ್ಲಿ ಬದುಕಿ ಬಾಳಿದಂತ ಉತ್ತಮ ವಚನಕಾರರು. ಅಂಬಿಗರ ಚೌಡಯ್ಯನವರ ಬಹುಮುಖ್ಯವಾದ ಕೊಡುಗೆ ಏನಪ್ಪಾ ಅಂತಂದ್ರೆ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡಿದ್ದು. ಅನುಭವ ಮಂಟಪದ ಸ್ಥಾಪನೆ ಅಂತಂದ್ರೆ ಈಗಿನ ಶಾಸಕಾಂಗಕ್ಕೆ ನಾವು ಅದನ್ನ ಹೋಲಿಸ್ಬೋದು. ಅಷ್ಟೊಂದು ಮಟ್ಟಿಗೆ ಅನುಭವ ಮಂಟಪ ತುಂಬಾ ಪ್ರಸಿದ್ಧವಾಗಿತ್ತು. ಹೆಚ್ಚು ವಿಚಾರಧಾರೆಗಳನ್ನ ಸಂಜೆ ಹೊತ್ತು ಎಲ್ಲಾ ಸಮಕಾಲೀನರು ಕುತ್ಕೊಂಡು ವಿಚಾರಧಾರೆಗಳನ್ನ ಯೋಚನೆ ಮಾಡ್ತಕ್ಕಂಥ ಒಂದು ಅದ್ಭುತವಾದಂತ ಜಾಗ ಅಂದ್ರೆ ತಪ್ಪಾಗಲಾರದು. ಸೊ ಇಂಥ ಒಂದು ಕೊಡುಗೆಯನ್ನ ಕೊಟ್ಟಿದ್ದು ನಮ್ಮ ಅಂಬಿಗರ ಚೌಡಯ್ಯನವರು. ಇವರು ವೃತ್ತಿಯಲ್ಲಿ ಬೆಸ್ತರಾಗಿ ಜೀವನವನ್ನ ಪ್ರಾರಂಭ ಮಾಡ್ತಾರೆ. ನಂತರ ಅವರ ವಿಚಾರಧಾರೆಗಳು ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ ಆ ಕಾಲದಲ್ಲಿ ಇರ್ತಕ್ಕಂಥ ಜಾತೀಯತೆ, ಆಚಾರ ವಿಚಾರ, ಮೂಢ ನಂಬಿಕೆಗಳನ್ನ ಆ ಒಂದು ಇದನ್ನ ಅವಾಗ್ಲೇನೆ ಅವರು ಖಂಡಿಸ್ತಾ ಇದ್ರು. ತಮ್ಮ ವಚನಗಳ ಮುಖಾಂತರ ಅದನ್ನ ಖಂಡಿಸ್ತಾ ಇದ್ರು. ತಮ್ಮ ವಚನಗಳಲ್ಲಿ ಅವರು ಕಾಯಕವೇ ಕೈಲಾಸ ಈ ಒಂದು ತತ್ವಕ್ಕೆ ಹೆಚ್ಚು ಮಾನ್ಯತೆಯನ್ನ ಕೊಡ್ತಾರೆ. ಕಾಯಕವನ್ನ ಮಾಡಿದ್ರೆ ಮಾತ್ರ ಪ್ರತಿಯೊಬ್ಬರಿಗೂ ಕೂಡ ಜೀವನ ಸಂತೃಪ್ತಿಯಾಗಿರುತ್ತೆ. ಮತ್ತೆ ಪ್ರತಿಯೊಬ್ಬರ ಜೀವನ ಕೂಡ ಮೋಕ್ಷವನ್ನ ಸೇರ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಕಾಯಕಕ್ಕೆ ಹೆಚ್ಚು ಮಹತ್ವವನ್ನ ಕೊಡಬೇಕು ಅಂತ. ಅದೇ ನಿಟ್ಟಿನಲ್ಲಿ ನಮ್ಮ ಜನಾಂಗ, ಈ ಬೆಸ್ತರ ಜನಾಂಗದವರು ಕೂಡ ಯಾವುದೋ ಒಂದು ಕಾಯಕದಲ್ಲಿ ತೊಡಗಿ ಅವರ ಜೀವನವನ್ನ ಇವತ್ತು ನಡೆಸ್ತಾ ಇದ್ದಾರೆ. ಉತ್ತಮವಾದ ರೀತಿಯಲ್ಲಿ ಉತ್ತಮವಾದ ಆಲೋಚನೆಗಳನ್ನ ಹೊಂದಿದ್ದಾರೆ ಇವರು. ಸೊ ಅವರ ಜೀವನವನ್ನ ಅದೇ ರೀತಿ ಅವರ ಮಾರ್ಗದರ್ಶನದಲ್ಲೇ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅಂಬಿಗರ ಚೌಡಯ್ಯನವರ ಆದರ್ಶಗಳು ಏನಿತ್ತು, ಅವರ ವಚನಗಳ ಸಾರಾಂಶಗಳು ಏನಿದೆ, ಇದನ್ನೆಲ್ಲ ಕೂಡ ನಾವು ಇಂದಿನ ಯುವಜನಾಂಗ ಅರ್ಥೈಸಿಕೊಂಡು ಅವರ ದಾರಿಯಲ್ಲಿ ನಡಿಬೇಕು ಅಂತ ನಾನು ತಮ್ಮಲ್ಲೆಲ್ರಿಗೂ ಅದನ್ನ ಕೋರ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಸೈಡ್ ಎಲ್ಲ ಸೈಡ್.
ಕಾರ್ಯದರ್ಶಿ ಕಾರ್ಯದರ್ಶಿ.
ನಿಮ್ಮ.
ತೋರು.
ಮೇಡಮ್.
ಹಾ, ಶಿವಣ್ಣ.